ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಳ್ಳಾರಿ ಜಿಲ್ಲೆಗೆ ಶಿಫ್ಟ್ ಆಗುವುದನ್ನು ಕೋರ್ಟ್ ತಡೆ ನೀಡಿದೆ ಇನ್ನು ದರ್ಶನ್ ರವರು ಕೂಡ ಕೋರ್ಟ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಹಾಜರಾಗ್ತಾರೆ ಅಲ್ಲಿ ನನಗೆ ಒಂದು ತೊಟ್ಟು ವಿಷಯವನ್ನ ಕೊಟ್ಟುಬಿಡಿ ಅಂತ ಹೇಳ್ತಾರೆ ಆದ್ರೆ ಈ ಮಾತನ್ನ ಹೇಳ್ಬೇಕಾದ್ರೆ ಅವರು ಎಷ್ಟು ನರಕ ಯಾತನೆಯನ್ನ ಅನುಭವಿಸಿರ್ಬೇಕು ಇನ್ನು ಪ್ರಮುಖವಾಗಿ ಕೈದಿಯ ಹಕ್ಕುಗಳನ್ನ ನಾವು ಗೌರವಿಸಿ ಅಂತ ಈಗಾಗಲೇ ಜಡ್ಜ್ ಕೂಡ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಎಸ್ ಈಗಾಗಲೇ ಚಿತ್ರದುರ್ಗದ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲುವಾಸಿಯಾಗಿರುವಂತಹ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಬೇಲ್ ರದ್ದಾಗಿ ಮತ್ತೆ ಜೈಲು ವಾಸವನ್ನು ಅನುಭವಿಸ್ತಾ ಇದ್ದಾರೆ ಯಾವಾಗ ಸುಪ್ರೀಂ ಕೋರ್ಟ್ನಲ್ಲಿ ಬೇಲು ರದ್ದಾಯಿತು ಆಗ ಇವರು ಮತ್ತೆ ಪರಪ್ಪನ ಹಗ್ರಹಾರ ಜೈಲಿಗೆ ಶಿಫ್ಟ್ ಆಗ್ತಾರೆ ಅದಾದ ನಂತರ ವಾದ ಪ್ರತಿವಾದ ಆಗತ್ತೆ ಯಾಕಂತ ಹೇಳಿದ್ರೆ ಇವರು ಜೈಲಿನಲ್ಲಿ ರಾಜಾತಿಥ್ಯವನ್ನು ಅನುಭವಿಸ್ತವರು ಇವ್ರ ಇಲ್ಲಿ ಇರಬಾರ್ದು ಬಳ್ಳ ಶಿಫ್ಟ್ ಮಾಡಿ ಅಂತ ಅರ್ಜಿಯನ್ನು ಕೂಡ ಕೋರ್ಟ್ಗೆ ಸಲ್ಲಿಸಲಾಗತ್ತೆ ಅದಾದ ನಂತರ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಆಗತ್ತೆ ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್ ಕೂಡ ಹಾಜರಾಗ್ತಾರೆ ಅಲ್ಲಿ ಜಡ್ಜ್ ಮುಂದೆ ಒಂದು ಮಾತನ್ನ ಹೇಳ್ತಾರೆ ಆ ಮಾತನ್ನ ಕೇಳಿ ಅಕ್ಷರಶಃ ಎಲ್ಲರೂ ಶಾಕ್ ಆಗ್ತಾರೆ ನನಗೆ ಬದುಕೋಕೆ ಆಗ್ತಾ ಇಲ್ಲ ಒಂದು ತೊಟ್ಟು ವಿಷಯವನ್ನ ಕೊಟ್ಬಿಡಿ ಅಂತ ದರ್ಶನ್ರವರು ಹೇಳ್ತಾರೆ ಈ ಮಾತನ್ನ ಹೇಳ್ಬೇಕಂದ್ರೆ ಎಂತಹ ವ್ಯಕ್ತಿ ಆಗ್ಲಿ ಎಂತೆಂತವರು ಹೊರಗಡೆ ರಾಜಾರೋಷವಾಗಿ ಜೀವನವನ್ನ ಮಾಡ್ತಾ ಇದ್ದಾರೆ ನಮ್ಮ ಕಣ್ಮುಂದನ್ ಎಷ್ಟು ಉದಾಹರಣೆಗಳು ಕೂಡ ಇದೆ ಆದ್ರೆ ನಟ ದರ್ಶನ್ ನನಗೆ ಒಂದು ತೊಟ್ಟು ವಿಷವನ್ನು ಕೊಟ್ಬಿಡಿ ಅಂತ ಯಾಕೆ ಹೇಳಿದ್ರು ಹಾಗಾದ್ರೆ ಏನಾಗ್ತಾ ಇದೆ ಅವರಿಗೆ ಜೈಲಿನಲ್ಲಿ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದೀನಿ ನಾನು ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ ಯಾಕಂತ ಹೇಳಿದ್ರೆ ಯಾವಾಗ ಇವರಿಗೆ ಬೇಲ್ ರದ್ದಾಗುತ್ತೆ ಸುಪ್ರೀಂ ಕೋರ್ಟ್ ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಮಾಡುತ್ತೆ ಯಾಕಂತ ಹೇಳಿದ್ರೆ ಇವರು ಅದೇ ಜೈಲಿನಲ್ಲಿ ಪರಪ್ಪನ ಹಗರದಲ್ಲಿ ರಾಜಾತೀತ ಸಿಕ್ತಾಯಿತ್ತು ಅನ್ನೋ ಗಂಭೀರ ಆರೋಪ ಕೂಡ ಕೇಳಿ ಬಂದಿತ್ತು ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಚಾಟಿ ಬೀಸಿತ್ತು ಯಾಕೆ ಈ ಥರ ಪರ್ಮಿಷನ್ನ ಕೊಡ್ತೀರಾ ನೀವು ಅಂತ ಅದಾದ ನಂತರ ಜೈಲು ಅಧಿಕಾರಿಗಳು ಕೂಡ ದೊಡ್ಡ ಶುರುವಾಗತ್ತೆ ಹಾಗೆ ಯಾವುದೇ ಕೈದಿಗೂ ಕೂಡ ಸಾಮಾನ್ಯ ಕೈದಿಯಂತೆ ಎಂತಹ ಪ್ರಭಾವಿ ಆದರೂ ಕೂಡ ಸಾಮಾನ್ಯ ಕೇದಿಗೆ ಏನ್ ನೀವು ಕೊಡ್ತೀರಾ ಅದನ್ನೇ ಕೊಡಬೇಕು ಅನ್ನೋ ಒಂದು ಊಟ ಆಗ್ಲಿ ಬಟ್ಟೆ ಆಗ್ಲಿ ಎಲ್ಲ ಕೂಡ ಇನ್ನು ಪ್ರಮುಖವಾಗಿ ದರ್ಶನ್ ರವರು ಬಿಸ್ಲೆ ನೋಡಿಲ್ವಂತೆ ಅವರಿಗೆ ಫಂಗಸ್ ಬರ್ತಾ ಇದೆ ಅಂತೆ ನನಗೆ ಇಲ್ಲಿ ಅನುಭವಿಸ್ತಾ ಇಲ್ಲ ಹಾಸಿಗೆ ಬೇಕು ದಿಮ್ ಬೇಕು ಇನ್ನು ಪ್ರಮುಖವಾಗಿ ನನಗೆ ಓಡಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಡಿ ನಾನು ಕೂತಲ್ಲೇ ಕೂತು ಕೂತು ನನಗೆ ಸಾಕಾಗ ಹೋಗಿದೆ ಅನ್ನೋ ಒಂದು ಮಾತನ್ನು ಕೂಡ ದರ್ಶನ್ ರವರು ಹೇಳಿದ್ದಾರೆ ಅಂತ ಕೇಳಿ ಬರ್ತಾ ಇದೆ ಅದಕ್ಕೆ ಇನ್ನು ನ್ಯಾಯಾಧೀಶರು ಕೂಡ ಅಸ್ತು ಹೊಂದಿರುವಂಥದ್ದು ಯಾಕಂತ ಹೇಳಿದ್ರೆ ಸಾಮಾನ್ಯ ಕೈದಿ ಕೂಡ ಕೈದಿಯ ಹಕ್ಕುಗಳನ್ನು ಇಲ್ಲಿ ಎಲ್ರಿಗೂ ಸಿಗಬೇಕು ಅವರಿಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಈಗಾಗಲೇ ಹೇಳಿಕೆನ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಇನ್ನು ಪ್ರಮುಖವಾಗಿ ದರ್ಶನ್ ಪ್ರಾಣಿಪ್ರಿಯ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿರುವಂತಹ ನಟ ದಿ ಡೆವಿಲ್ ಡಿಸೆಂಬರ್ ಹನ್ನೆರಡಕ್ಕೆ ರೆಡಿಯಾಗಿದೆ ತಮ್ಮ ಸೆಲೆಬ್ರಿಟಿಗಳು ಅಂತಹ ಹೇಳಿಕೊಳ್ಳುವಂತಹ ಅಭಿಮಾನಿಗಳು ಟೆಬಿಲ್ ಸಿನಿಮಾನ ಗೆಲ್ಲಿಸೋದಕ್ಕೆ ರೆಡಿಯಾಗಿದ್ದಾರೆ ಇಂತಹ ಸಂದರ್ಭದಲ್ಲಿ ದರ್ಶನ್ ರವರು ಈ ಮಾತನ್ನು ಕೇಳಿ ಎಲ್ಲ ಒಂದು ಕಡೆ ಅಭಿಮಾನಿಗಳು ಕೂಡ ಒಂದು ರೀತಿ ಕರುಳು ಕಿತ್ತು ಬರುವಂತಹ ರೀತಿ ಅನಿಸಿರಬಹುದು ಯಾಕಂತ ಹೇಳಿದ್ರೆ ನಟ ದರ್ಶನ್ರವರು ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿದ್ದಾರೆ ಅವರು ಜೈಲಿಗೆ ಹೋದರೂ ಕೂಡ ಅವರ ಪರವಾಗಿ ಅವರ ಬೆನ್ನಿಗೆ ನಿಂತಿರುವಂಥದ್ದು ದರ್ಶನ್ ಅಭಿಮಾನಿಗಳು ಆದರೆ ದರ್ಶನ್ರವರು ನೆಮ್ಮದಿಯಾಗಿ ಜೈಲಲ್ಲಿ ಇಲ್ಲ ಇನ್ನು ಪ್ರಮುಖವಾಗಿ ಅವರಿಗೆ ಏನೆಲ್ಲ ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅದನ್ನು ಕೊಡಿ ಅಂತ ಈಗಾಗಲೇ ಕೋರ್ಟ್ ಕೂಡ ಸೂಚನೆಯನ್ನು ಕೊಟ್ಟಿರುವಂಥದ್ದು ಇನ್ನು ದರ್ಶನ್ರವರು ಈಗಾಗಲೇ ಆರೋಪಿಯಾಗಿ ಜೈಲಲ್ಲಿದ್ದಾರೆ ಇನ್ನು ಟ್ರಯಲ್ ಕೂಡ ಶುರುವಾಗಬೇಕಾಗಿದೆ ಟ್ರಯಲ್ ಶುರುವಾದ ನಂತರ ಏನಾದರೂ ಬೆಳಿಗ್ಗೆ ಅರ್ಜಿಯನ್ನು ಸಲ್ಲಿಸ್ತಾರ ಅಂತ ಕಾದ್ ನೋಡಬೇಕಾಗಿದೆ